ಒಂದು ಏನು ತೋಟ?
ಕಾಫಿ.
ಓ,
ದೇವ್ರು ಹೆಂಗೆ ಚೆನ್ನಾಗಿ ಕೊಟ್ಟಿದ್ದಾರೆ ಸ್ವಾಮಿ.
ಬಟ್ ನಾನೆಲ್ಲ ಜಾಸ್ತಿ ಎಲ್ಲಿ ಬರ್ತೀನಿ ಗೊತ್ತಾ ನಿಮಗೆ? ನಾನು ಹಿಂಗೆ ಚಿಕ್ಕಮಗಳೂರಿಂದ ಮುಂದೆ 7 ವರ್ಷ ಬಸ್ ಹೋಗ್ತಿದ್ದ ರೋಡ ಎಲ್ಲ ನಂಗೆ ಪರಿಚಯ.
ಹ್ಞೂ.
ಜಾಸ್ತಿ ಬರೋದು ನಾನು ಅಲ್ಲಿ ಮನೆಗೆ ಬರ್ತೀನಿ. ತುಂಬ ನನ್ನ ಫ್ರೆಂಡ್ ಅವರೆಲ್ಲ ಲಾರಿಗಿದ್ದಾಗ ಯಾವ ನಂಗೆ ಬಸ್ಸಾಗಿದ್ದಾಗ ಅನ್ನ ಹಾಕಿದ್ರು ಏನು ಏ ನಾನು ಆಯ್ತು.
ಯಾವ
ಹಾಂ, ಅದಷ್ಟು ಅಪ್ಪ ಆಗ ಆದಷ್ಟು ಈಗ ಈ ಕುಲವತ್ತಿ ಎಲ್ಲ ಆಲ್ಟಿಂಗ್ ಹೋಗ್ತಿದ್ದೆ ನಾನು. ಅವಾಗ ನಿಮ್ಮಂಥವ್ರು ಏನು ಮಾಡೋರು ಗೊತ್ತಾ, ಬಡಬಗ್ರು ಹಿಂಗೆ ರೋಡಲ್ಲಿ ಈ ಮಕ್ಕಳುಗಳು ಕರ್ಕೊಂಡು ಹೋಗ್ತಾರೆ. ನಾನು ಕೆಲವು ಜನ ಬಸ್ ನಿಲ್ಲಿಸ್ತಿರ್ಲಿಲ್ಲ, ನಾನು ಎಲ್ಲ ಕಲ್ಲಿ ನಿಲ್ಲಿಸಿ ಮಕ್ಕಳನ್ನ ಹಚ್ಕೊಂತ ಇದ್ದೆ.
ಹ್ಞೂ
ಅವೆಲ್ಲ ಈಗ ನಿನ್ನ ಮನೆಗೆ ಏನು ಅಡುಗೆ ಮಾಡ್ತೀನಿ ನಾನು ಬಿಟ್ಟು ಉಂಟಿಯಾ? ಉದಾಹರಣೆ ನನಗೆ ಅವು ಬಾಕ್ಸ್ ಕೊಡ್ತಿದ್ರು.
ಹ್ಞೂ
ಈ ಗೆಂಡಳ್ಳಿ ಆಲ್ಟಿಂಗ್ ಹೋಗ್ತಾ ಇದ್ದೆ ಎಲ್ಲ ಈ ಹುಡುಗಿ ಮುಂಚೆ ತಗೊಂಡು ಒಂದು ಸಿಕ್ಕಿರ್ತಲ್ಲ ಅನ್ನ ಅಂತೇಳಿ ಬಾಕ್ಸ್ ಅನ್ನ ಹಾಕ್ತಾರೆ, ಯಾರು ಯಾರು ಮರೆಯಲ್ಲ.
ಹ್ಞೂ ಹ್ಞೂ. ಹೌದಾ, ಅದೇ ಶ್ರೇಷ್ಠ ಸ್ವಾಮಿ.
ನಾನು ಬರ್ತೀನಮ್ಮ ಇವತ್ತು. ನಾನು ಚಿಕ್ಕಮಗಳೂರು ಯಾರು ಅನ್ನ ಹಾಕಿದ್ದಾರೆ ಅವ್ರು ಯಾರೂ ಮರೆಯಲ್ಲ. ಮತ್ತು ನಾನು ಶಿವಮೊಗ್ಗದಲ್ಲಿದ್ದೆ, ಅಲ್ಲೊಂದು 4 ಜನ, ನಾನು ಬೆಂಗಳೂರಿದ್ದ ಅಷ್ಟು ಜನ ನನಗೆ ಯಾರೋ ಒಂದು ಅನ್ನ ಹಾಕ್ಯಾರೆ, ಅವ್ರ ಮನೆಗಳಿಗೆ ಹೋಗ್ತೀನಿ, ಸಾಕು ಆದಷ್ಟು ಅಕ್ಕಿ ಕೊಡ್ತೀನಿ, ಬೆಲ್ಲ ಕೊಡ್ತೀನಿ.
ಬನ್ನಿ ಸ್ವಾಮಿ ಆ ಕಡೆ.
ಬರಂತ ನಿಮ್ಮ ಮನೆ ಅದೃಷ್ಟ ಏನು ಯಾರು ತಪ್ಸೋಕ್ಕಾಗುತ್ತೆ ಅಲ್ವಾ? ಎಷ್ಟು ಆರಾಮಾಗಿರ್ಬೋದಲ್ಲ, ಗಲಾಟೆ ಗೆದ್ದಿರಲ್ಲ, ಸೌಂಡ್ ಏನೋ ಬರಲ್ಲ, ಹಾಂ ಚಂದ ಅಲ್ಲ ನೋಡಿ.
ಹಳ್ಳಿ ಜೀವನನೇ ಚಂದ ಸ್ವಾಮಿ.
ರಾತ್ರಿ ಹೊತ್ತಾದರೆ ಅಲ್ಲೆಲ್ಲ ಸೌಂಡ್ ಇಲ್ಲ, ಏನು ಅದೇ ಮನೆಗೆ ಇರ್ತೀನಿ, ಯಾವ ಸೌಂಡು ಇಲ್ಲ, ಅದರಲ್ಲ ನಾಯಿಗಳು ಹಾವುಗಳು ದನಗಳು ಸಾಕಿದ್ದೀನಿ, ದನಗಳೆಲ್ಲ ಕಾಣ್ತಾವೆ, ಪ್ರಾಣಿ ಪಕ್ಷಿ ಎಲ್ಲ ಇದ್ದಾವೆ, ಆರಾಮಾಗಿದ್ದೀನಮ್ಮ. ಎಣ್ಣೆ ಹೊಡೆಯಲ್ಲ, ಬಿಡಿಸೋದು, ಯಾರು ಸವಾಸಕ್ಕೆ ಹೋಗಲ್ಲ, ಇವೆಲ್ಲ ನೋಡೋದೇ ಇಲ್ಲ. ಬೆಸ್ಟಲ್ವಾ?
ಸ್ವಾಮಿ ಒಂದು ಉಣ್ಸು ಪಾಪ.
ಆದ್ರೆ ಜೀವನ
ಪಾಪು ಬೇಡ, ಬಾ ಮೇಲೆ.
ಬೇಡ.
ಎಷ್ಟು ತಿಂಗಳು ಪಾಪು?
ಈಗ 6 ತಿಂಗಳ ನಡೀತೀವಿ.
ತಗೊಂಬ. ಎರಡು ಹೆಣ್ಣು ಒಂದು ಗಂಡ. ಒಂದು ಹೆಣ್ಣು ನಂಗೆ ಕೊಡ್ತೀಯಾ? ನೋಗ್ತೀಯಲ್ಲ, ಒಂದು ಕೊಡು. ಏನೋ ಅಜ್ಜಿ ನೋಡು, ಒಂದು ಕರ್ಕೊಂಡು ಹೋಗ್ತಾರೆ ಬಂದು.
ತಗ
ಬರ್ರಿ ಸ್ವಾಮಿ.
ಇಲ್ಲೆಲ್ಲಿ ಇಲ್ವಲ್ಲ ಅದು.
ಬರ್ತೀನಿ ಈಗ ಮನೆಗೆ ಬರ್ತೀನಿ, ಅಕ್ಕ ಮನೆಗೆ ಬರ್ತೀನಿ.
ಅದೇ ಮತ್ತೆ ಬರ್ರಿ,
ತಮ್ಮ ತಮ್ಮ ಅಂತ ಕರ್ಕೊಂಡು ಹೋಗ್ತಾರೆ ಅಕ್ಕ, ಮೆಲ್ಲಕ್ಕೆ ಮಲಗಿದೆ ಎತ್ತಿಗೆ ಬರ್ತೀನಿ ಒಂದ
ತಗೊಳ್ಳ ಮತ್ತೆ ಆ ಕೆಲಸ ಮಾಡು.
ಕರ್ಕೊಂಬರ್ರಿ.
ನೋಡು, ಹೊಡಿತಾ ನೋಡು ಕಳ್ಳ.
ಹ್ಞೂ.
ನೀವು ಸಾಕ್ತಿರ ತಾನೆ, ನೀವು ಸಾಕಾರೆಯ.
ಹಾಂ, ನಮ್ಮ ಹೆಂಗೆ ಸಾಕ್ತಿ ಗೊತ್ತ ತಂಗಿ, ನಾನು ಕಟ್ ಮಾಡ್ತೀನಿ ಮಗಳೇ, ಇದು ನಿಮಗೆ ಇರಲಿ, ನಿಮಗೆ ಟಚ್ ಆಗ್ತದಂತೆ. ಹಾಂ, ತುಂಬ ಬಡವರು ಅಮ್ಮ. ಏನು ಕೆಲಸ ಮಾಡ್ತೀಮ್ಮ ನೀವು?
ನಾವು ನಮ್ಮ ಕೈಲೇನು ಕೆಲಸ ಮಾಡೋಕ್ಕಾಗಲ್ಲ.
ಕುರಿ
ಕುರಿ ಕುರಿಗೋಲ್ಲ, ಮಕ್ಳು ಹೋಗ್ತಾವೆ.
ಕುರಿ ಮೇಯಿಸ್ತಿದ್ಯಾ?
ಮಕ್ಕಳು ಹೋಗ್ತಾರೆ.
ಕುರಿ ಮೇಯ್ಸರ ನೀವು?
ಹ್ಞೂ.
ಯಾವ ಊರು ಅಂದರೆ?
ನಮ್ಮದು ಹೊಸದುರ್ಗ,
ಹೊಸ್ತರು.
ಹಾಂ,
ನಮ್ಮ ಅಮ್ಮರ್ದು ಬಿಟ್ಟೇನಹಳ್ಳಿ, ಪಂಚನಹಳ್ಳಿ ಹತ್ರ.
ಹ್ಞೂ ಹ್ಞೂ.
ನಾನು ಬೆಳಗುಲೇನು ತರೀಕಟ್ಟೆ ನೋಡೆಲ್ಲ ಒಂದೇ ಪಕ್ಕ ಪಕ್ಕ ಇದ್ದೀ ಬಾ ಅಲ್ಲೇ.
ಹಾಂ, ಪರವಾಗಿಲ್ಲ ತಗೋ ಮಗನೇ. ಪಕ್ಕ ಪಕ್ಕ ಇದ್ರೇನು, ದೂರ ದೂರ ಇದ್ರೇನು, ಒಳ್ಳೆ ವಿಶ್ವಾಸವಾಗಿ ಮಾತಾಡ್ತಿರಲ್ಲ,
ಅಷ್ಟು ಊಟಕ್ಕೆ ಕರೆದಿಯಲ್ಲ. ಹ್ಞೂ, ಬರ್ತೀನಿ ಮಗಳೇ ಒಂದು
ಬನ್ನಿ ಸ್ವಾಮಿ.
ಅದೇ ದೊಡ್ಡದು.
ದಿವಸ. ಅಂತ ಅದೃಷ್ಟ ನಂಗೂ ಸಿಕ್ಕಲಿ. ತಗೊಂಬ ಈ ಪಾಪಕ್ಕೊಂದು ಲಂಗ ಹೊಲ್ಸು ಇನ್ನೊಂದಕ್ಕೆ ಒಂದೇ ಒಂದು ಇನ್ನೊಂದು ಸರಿ ತಂಬಿಲ್ಲ ಅಮ್ಮ ಒಂದು ಕುರಿ ಮೇಯ್ಸ್.
ಮಗಳಿಗೆ ಕೊಟ್ರೆ ಮೊಮ್ಮಗಳಲ್ಲ,
ಅವಳಪ್ಪ ಅನ್ನಂಗಿಲ್ಲ ನನ್ನ. ಅಪ್ಪನೇ ನನಗೆ.
ಮಗಳಿಗೆ ಕೊಟ್ಬಿಟ್ರೆ.
ಸರಿನಪ್ಪ,
ನೀನೇ ಹುಡ್ಕ ಮಗಳ, ಯಾಕೆ ನಿಮ್ಮ ಮೇಲೆ ಪ್ರೀತಿ ನನಗೆ.
ಹಾಂ,
ಸರಿನಪ್ಪ.
ನನಗೆ ಹೆಣ್ಮಕ್ಳಿಲ್ಲ ಅದಕ್ಕೆ.
ನೋಡಿ ಸಾಕು. ಹಾಂ, ಚೆನ್ನಾಗಿ ಭಾವನೆ ಮಾಡ್ತೀಯಲ್ಲ, ಅದೇ ಸಂತೋಷ.
ಅಮ್ಮ ಹೊತ್ಕೊಂಡು ಹೋಗೋರಿ ತಮ್ಮರ ಅಜ್ಜಿ ಬಂದು. ಅಮ್ಮ ಯಾರು ಹೊತ್ಕೊಂಡು ಹೋಗಲ್ಲ.
ಯಾರು
ಸತ್ತಾಗ
ಎಲ್ಲ ಬಿಟ್ಟೆ ಹೋಗೋದು
ಓದ್ಕೊಂಡ್ರೆ ಎಲ್ಲ ಬಿಟ್ಟೆ
ಹಾಂ
ಸ್ವಾಮಿ,
ಸಾಯೋದು.
ಆ ಗುಡ್ಲೊಳಗಿದ್ವಿ, ಇರಕ್ಕೆ ಮನೆ ಇರಲಿಲ್ಲ.
ಎಲ್ಲ ಬಿಟ್ಟೆ ಹೋಗೋದು.
ಹಾಂ.
ಮಳೆ ಬಂದರೆ ತೇಲ ಬಿಡ್ತಾರೆ ಅಂತ ಗುಡ್ಲ ಗರಿ ಹಾಕರು. ಜಲ್ಲೆ ಹೊಚ್ಚ ನಮ್ಮಪ್ಪ.
ಹಾಂ.
ಬಾಕ್ಲೇ ಇರಲಿಲ್ಲ, ಕರೆಂಟ್ ಕಂಡಲ್ಲ, TV ಕಂಡಿಲ್ಲ.
ಹಾಂ.
ಅವಾಗ ತಿನ್ನಕ್ಕೆ ಕಂಡಿರಲಿಲ್ಲ.
ಅವತ್ತಿನ ಕಾಲ ಹಂಗೆ ಕಣಪ್ಪ ಇದ್ದಿದ್ದು.
ಇವತ್ತು ನೋಡಿ ತಾಯಿ ನಮ್ಮವ್ವ ಎಲ್ಲ ಕೊಟ್ಟಳು. ನಮ್ಮಪ್ಪ ಊಟಕ್ಕೆ ಬಂದು ಅಲ್ಲಿಂದ ಚಿಕ್ಕನಾಯಕನಿಂದ ಊಟಕ್ಕೆ ಬಂದ ನಮ್ಮಪ್ಪ 2 ರೂಪಾಯಿ ಸಂಬಳಕ್ಕೆ.
ಹ್ಞೂ.
ಇವತ್ತು ತಾಯಿ ಕೊಟ್ಟಳು.
ನಾವು ಹಂಗೆ ಊರೆಲ್ಲ ಕೂಲಿ ಮಾಡಿ ನಾವು
ಅಲ್ಲಿ ಗುಡಿ ಇತ್ತಲ್ಲ ಸ್ವಾಮಿ, ಚಿಕ್ಕದದು ತುಡ್ದು.
ಅದು ಅಲ್ಲೇ ಇತ್ತು, ಮತ್ತೆ ಮಾಡ್ತೀವಿ. ಅದು ಮಾಡ್ಬೇಕಿತ್ತಂಗೆ ಅದು ಸುಮ್ಮನೆ ಕುಣಿಸಿದ್ದು. ಜನ ಬಂದು ಲೇಟ್ ಆಗುತ್ತಾ ಲೇಟ್ ಆಗುತ್ತೆ ಅಂತ ತೆಗೆದು ಹೊಡೆದು ಈ ನೆಕ್ಸ್ಟ್ ಅಲ್ಲಿ ಮಾಡ್ತೀನಂತೆ. ಇನ್ನೊಂದೆರಡು ಸರಿ ತಂಬಿಲ್ಲ, ಇನ್ನೊಂದು ತಮ್ಮಿಲ್ಲ ತಾಯಿ.
ಎಷ್ಟೋ ಜನ ಹೇಳಿದಾರೆ ಅಣ್ಣ ಮುಟ್ಟಿದ್ದಕ್ಕೆ ನಮ್ಗೆ ಇದಾಗಿದೆ.
ಹಿಂಗೆ ಇವಳು ಈ ಥರ ತಂಗಿ ಬತ್ತಲ್ಲ ಇಲ್ಲ. ಅವಳಿಗೊಂದು ಆಸೆ, ಅವ್ರಿಗೆ ಏನು ಆಸೆ ಇಲ್ಲ, ನಾನು ಹಣ್ಣು ಮಾಡ್ಕೋಬೇಕು ಅಂತ. ತಮಾಷೆ ಭಾವ ಅನ್ನೋ ಒಂದೆ ನಾನು ಬಾವಾಜಿ ಅಂತೇಳಿ ಯೂಟ್ಯೂಬ್ ಮಾಡ್ತಾರೆ ಫಸ್ಟ್ ನನ್ನ ಯೂಟ್ಯೂಬ್.
ಕೊಡ್ದು ಕಣ ನನ್ನ ಮಗನ ಅಷ್ಟು ನಿನಗೆ ಎಲ್ಲ.
ಹಾಂ ಕುಡಿಬೋದಣ್ಣ, ಏನು ಕೂಡ ತೇರ್ತ ಏನೂ ಆಗಲ್ಲ. ಪವರ್ಫುಲ್ ಇರೋದು ತೇರ್ತ, ಪವರ್ ನಡೀತಾ ಇರೋದು ತೇರ್ತ. ಕೊಡಲ್ಲಿ ಅಜಿ.